Hi friends, welcome back to my channel. Hi viewers, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನು ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಬಟರ್ ರೋಟಿ ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ತುಂಬ ಈಸಿಯಾಗಿ ಮನೇಲಿ ರೋಟಿ ಮಾಡ್ಕೋಬೋದು ಹೋಟೆಲ್ ಸ್ಟೈಲಲ್ಲಿ. ನೀವು ಕೂಡ ಮನೇಲಿ ಮಾಡಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಕಪ್ ಎರಡು ಕಪ್ಪು ಮೈದಾ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕೋದು ಏನಕ್ಕೆ ಅಂದರೆ, ಸೊ ಮೈದಾದಲ್ಲೇ ಮಾಡಬೇಕು, ಬಟ್ ನಾವು ಮಾಡಿದ ತಕ್ಷಣವೇ ತಿಂದರೆ ಅದು ಮೈದಾದಲ್ಲಿ ಚೆನ್ನಾಗಿರುತ್ತೆ. ಸೊ ನಾವು ಮೈದಾದಲ್ಲಿ ಒಂದು ಕಪ್ ಗೋಧಿ ಹಿಟ್ಟು ಸೇರಿಸಿ ಮಾಡೋದ್ರಿಂದ ನಾವು ಮಾಡಿಟ್ಟು ಲೇಟಾಗಾದರೂ ಪರವಾಗಿಲ್ಲ, ಸಾಫ್ಟಾಗಿರುತ್ತೆ. ಸೊ ಹಾಗಾಗಿ ನಾವು ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಒಂದು ಕಪ್ಪಷ್ಟು ಗಟ್ಟಿ ಮೊಸರು, ಇದು ಸ್ವಲ್ಪ ಹುಳಿ ಬಂದಿರಲಿ ಮೊಸರು, ಇದು ಒಂದು ಕಪ್ಪು. ಟೂ ಟೇಬಲ್ ಸ್ಪೂನಷ್ಟು ಶುಗರು, ಸಾಲ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ನೋಡಿ, ಹಾಗೆ ಒಂದು ಈನೋ ಪ್ಯಾಕೆಟ್ ತೊಗೊಂಡಿದ್ದೀನಿ. ಸೊ ಸೋಡಾ ಪುಡಿ ನಿಮ್ಮಲ್ಲಿದ್ದರೆ ಹಾಕ್ಕೊಳ್ಳಿ, ಬೇಕಿಂಗ್ ಸೋಡಾ ಈ ಥರ, ಇಲ್ಲಾಂದರೆ ಒಂದು ಪ್ಯಾಕೆಟ್ ಏನೋ ಸೇರಿಸ್ಕೊಂಡು ಮಾಡ್ಕೋಬೋದು. ಹಾಗೆ ಸ್ವಲ್ಪ ಬಟರ್ ಬೇಕಾಗುತ್ತೆ. ಈಗ ಹಿಟ್ಟೆಲ್ಲ ಹಾಕ್ಕೊಂಡಿದ್ದೀವಿ. ಈಗ ಒಂದೊಂದಾಗಿ ನಾವು ಸೇರಿಸ್ಕೊಳ್ಳೋಣ. ನೋಡಿ, ಶುಗರು, ಕರ್ಡು, ನೋಡಿ, ಹಾಗೆ ಏನೋ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ಳೋಣ. ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫಸ್ಟು ಮೊಸರಲ್ಲಿ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ನೋಡಿ, ನೀಟಾಗಿ ಈ ಥರ ಮಿಕ್ಸ್ ಆದಮೇಲೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಮೊಸರಲ್ಲಿ ನೀಟಾಗಿ ಮಿಕ್ಸ್ ಆಗಿಬಿಡಬೇಕು. ಆಮೇಲೆ ನಿಧಾನಕ್ಕೆ ನೀರು ಸೇರಿಸ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ನೋಡಿ, ಚೆನ್ನಾಗಿ ಇವಾಗ ನಾದ್ಕೊಂಡಿದ್ದೀನಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಈಗ ನೋಡಿ, ಹೆಚ್ಚು ಕಮ್ಮಿ ನಮಗೆ one hour one and half hour ಆದರೂ ಚೆನ್ನಾಗಿ ನೆನಿಬೇಕಿದು. ಚೆನ್ನಾಗಿ ಉಬ್ಬತ್ತೆ ನಾವು ಹಾಕಿರೋದು ಈನೋ ಪೌಡರ್ ಅದೆಲ್ಲ ನೀಟಾಗಿ ಹಿಟ್ಟೆಲ್ಲ ಫುಲ್ ನೆಂದ್ಕೊಳ್ಳುತ್ತೆ. ಈ ಥರ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಒನ್ ಅವರ್ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡೋಣ. ನಂತರ ನೋಡೋಣ ಹೇಗಾಗಿರುತ್ತೆ ಅಂತ. ಅಷ್ಟರಲ್ಲಿ ನಾವು ಪಾಲಕ್ ಪನ್ನೀರ್ಗೆ ಏನೇನು ಬೇಕೋ ರೆಡಿ ಮಾಡ್ಕೊಳ್ಳೋಣ. ಓಕೆ ಫ್ರೆಂಡ್ಸ್, ಈಗ ಪಾಲಕ್ ಪನ್ನೀರ್ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಪಾಲಕ್ ಸೊಪ್ಪು ಒಂದು ಕಟ್ಟಷ್ಟಿದೆ. ನೋಡಿ, ಫೋರ್ ಹಂಡ್ರೆಡ್ ಗ್ರಾಮ್ ಇದೆ ಪನ್ನೀರು. ಒಂದು ಕಪ್ಪು ಆನಿಯನ್ ಚಿಕ್ಕದಾಗಿ ಹೆಚ್ಕೊಂಡಿರೋದು, ಹಾಗೆ ಇನ್ನೊಂದು ಕಪ್ಪು ಸ್ವಲ್ಪ ದೊಡ್ಡ ಸೈಜಲ್ಲಿ ಹೆಚ್ಕೊಂಡಿರೋದು. ನೋಡಿ, ಇದು ಕೂಡ ಅಷ್ಟೇ ಮೀಡಿಯಮ್ ಸೈಜು ಒಂದು ನಾಲ್ಕು ಟೊಮೆಟೊ ಇದೆ. ಆನಿಯನ್ ಕೂಡ ಒಂದು ಫೈವ್ ಆನಿಯನ್ ಇದೆ. ಸೊ ಇದು ಫೋರ್ ಟೊಮೆಟೊ ಇದೆ. ಇದು three tablespoon red chilli powder, one table ಸ್ಪೂನಷ್ಟು ಧನಿಯಾ ಪೌಡರ್, ಸ್ವಲ್ಪ ಗೋಡಂಬಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಮೂರು ಪೀಸ್ ಚಕ್ಕೆ, ಮೂರು ಲವ ಏಲಕ್ಕಿ, ನಾಲ್ಕು ಐದು ಲವಂಗ, ಒಂದು ಐದರಿಂದ ಆರು ಕಾಳುಮೆಣಸು, ಪಲಾವ್ ಎಲೆ, ಒನ್ ಟೇಬಲ್ ಸ್ಪೂನ್ ಗರಂ ಮಸಾಲ, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಟರ್ಮರಿಕ್ ಪೌಡರ್. ಇದಿಷ್ಟು ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು. ಮೊದಲನೇದಾಗಿ ನಾವು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕಾಗತ್ತೆ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇಟ್ಟಿದ್ದೀನಿ ಬಾಂಡೆನ. ಇವಾಗ ಇದಕ್ಕೆ ಪಾಲಕ್ ಸೊಪ್ಪು ತೊಳೆದಿರೋ ನೀರೇ ಇರುತ್ತೆ, ಆದರೆ ಸ್ವಲ್ಪ ಸ್ವಲ್ಪ ನಾವು ಅದಕ್ಕೆ ಸ್ವಲ್ಪ ಮಟ್ಟಿಗೆ ನೀರು ಆ್ಯಡ್ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಗ್ಲಾಸ್ ಅಷ್ಟಷ್ಟೇ, ಜಾಸ್ತಿ ಬೇಡ. ನಾವೀಗ ಪನ್ನೀರ್ನ ಕ್ಯೂಬ್ಸ್ ಥರ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಿಧಾನಕ್ಕೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಈ ಥರ ಎಲ್ಲ ಕಟ್ ಮಾಡ್ಕೊ ನೋಡಿ ಈ ಥರ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಲೈಟಾಗಿ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸೊಪ್ಪು ಚೆನ್ನಾಗಿ ಬೇಯ್ತಾ ಇದೆ. ಈಗ ಒಂದೊಂದ್ಸರಿ ಹಾಗೆ ಸ್ವಲ್ಪ ತಿರುಗಿಸಾಕಿ ಮೇಲಿರೋದು ಕೆಳಗಡೆ. ನೋಡಿ, ನೀರು ಎಷ್ಟೊಂದು ಆಗ್ಬಿಟ್ಟಿದೆ. ನಾವು ನೀರು ಹಾಕ್ಲಿಲ್ಲ ಅಂದಿದ್ರು ಹಾಗೆ ಬೇಯ್ಕೊಳ್ಳೋದು. ಸ್ವಲ್ಪ ಮಟ್ಟಿಗೆ ನೀರು ಹಾಕಬೇಕು. ಸೊ ಅದೇ ನೀರನ್ನು ಮತ್ತೆ ನಾವು ರುಬ್ಬಕ್ಕೂ ಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ. ಸೊ ಈಗ ಫೈನಲಿ ಆಗಿದೆ. ಇವಾಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಸ್ವಲ್ಪ ಪನ್ನೀರನ್ನ ಬಿಸಿ ಮಾಡ್ಕೊಳ್ಳೋಣ. ಹಾಗೆ ಕೂಡ ಹಾಕ್ಬೋದು, ಇಲ್ಲಾಂದರೆ ನಾವು ಸ್ವಲ್ಪ ಬಿಸಿ ಮಾಡಿ ಕೂಡ ಹಾಕೋಬೋದು. ಬಿಸಿ ಆಗಿದೆ. ಈಗ ಸ್ವಲ್ಪ ಆಯಿಲ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಟರ್ಮರಿಕ್ ಪೌಡರ್, ಹಾಗೆ ಸ್ವಲ್ಪ ಸಾಲ್ಟ್. ಲೋ ಫ್ಲೇಮ್ ಇಟ್ಕೊಳ್ಳಿ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸ್ವಲ್ಪ ಸಾಲ್ಟು, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಪನ್ನೀರ್ನ ಸೇರಿಸ್ಕೊಳ್ಳೋಣ. ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ಸರಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಆಗಿದೆ. ಸುಮ್ಮನೆ ಲೈಟಾಗಿ ಬಿಸಿ ಆದರೆ ಸಾಕು, ತುಂಬ ಬಿಸಿ ಮಾಡಬೇಕು ಅಂತ ರೋಸ್ಟ್ ಮಾಡೋದೇನು ಬೇಡ, ಸ್ವಲ್ಪ ಬಿಸಿ ಆಗಲಿ ಅಷ್ಟೇ. ನೋಡಿ, ಇದು ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಆಗಿದೆ. ನಾನು ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದೇ ಬಾಣಲಿಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಳ್ಳೋಣ. ಹಾಗೆ ನಾವು ಆನಿಯನ್ನ ಸ್ವಲ್ಪ ಮಟ್ಟಿಗೆ ಬಿಸಿ ಮಾಡ್ಕೊಳ್ಳೋಣ. ಹಾಗೆ ಟೊಮೆಟೊ, ನೋಡಿ ಗೋಡಂಬಿ, ನೋಡಿ ಚಕ್ಕೆ ಲವಂಗ, ಇದಿಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ನಮಗೆ ಸ್ವಲ್ಪ ಬಾಡಿದ್ರೆ ಸಾಕು. ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ಬಿಡೋಣ. ಈಗ ನೋಡಿ, ಪಾಲಕ್ ಸೊಪ್ಪನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇಷ್ಟ ಆದರೆ ಸಾಕು, ಸ್ವಲ್ಪ ಬೆಂದಿದೆ. ಇವಾಗ ಸ್ಟೌವನ್ನು ಆಫ್ ಮಾಡ್ಕೊಳ್ಳೋಣ, ತಣ್ಣಗಾಗೋದಕ್ಕೆ ಬಿಡೋಣ. ಈಗ ಅದೇ ಸ್ಟೌವ್ನಲ್ಲಿ ಮತ್ತೆ ನಾವು ಕಡಾಯಿನ ಇಟ್ಕೊಳ್ಳೋಣ, ಬಿಸಿಯಾಗಲಿ. ಈಗ ಸ್ಟವ್ ಬಿಸಿಯಾಗಿ, ಬಾಣಲೆ ಬಿಸಿಯಾಗಿದೆ, ಸಾರಿ. ನೋಡಿ, ಆಯಿಲ್ನ ಸೇರಿಸ್ಕೊಳ್ಳೋಣ. ಆಯಿಲ್ ಬಿಸಿಯಾಗಲಿ. ಈಗ ಬಿಸಿಯಾಗಿದೆ. ಒಂದೆರಡು ಪೀಸು ಪಲಾವ್ ಎಲೆ, ಒಂದು ಪೀಸು ಚಕ್ಕೆ, ಹಾಗೆ ಸ್ವಲ್ಪ ಕಸೂರಿ ಮೇಥಿ, ನಾವು ಕಟ್ ಮಾಡ್ಕೊಂಡಿರುವಂಥ ಆನಿಯನ್, ಇದಿಷ್ಟು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾವು ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕೊಳ್ಳೋಣ. ಈಗ ನಾವು ಧನಿಯಾ ಪೌಡರ್, ಖಾರದ ಪೌಡರ್ ಕೂಡ ಸೇರಿಸ್ಕೊಳ್ಳೋಣ. ಇದು ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ತಳ ಹಟ್ಟುತ್ತೆ ಇಲ್ಲಾಂದರೆ. ನಾವು ಅಷ್ಟರಲ್ಲಿ ಸ್ವಲ್ಪ ಲೋ ಫ್ಲೇಮ್ ಇಟ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ತಣ್ಣಗಾಗಿದೆ ನೋಡಿ. ಈಗ ರುಬ್ಕೊಂಡಿರೋ ಮಸಾಲೆ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೇನೂ ಹಾಕ್ಬೇಡಿ, ರುಬ್ಬಿರೋ ಮಸಾಲೆ ಮಾತ್ರ ಹಾಕೊಳ್ಳಿ. ಇವಾಗ ನಾವು ಪಾಲಕ್ ಸೊಪ್ಪು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ.
ಈಗ ಕ್ಲೋಸ್ ಮಾಡ್ಕೊಳ್ಳೋಣ. ಒಂದು ಟೆನ್ ಮಿನಿಟ್ಸು ಚೆನ್ನಾಗಿ ಕುದಿ ಬರಲಿ.
ನೋಡಿ, ನಾವು ಆಗಲೇ ಕಲಸಿಟ್ಟಿರೋ ಹೇಗೆ ಆಗಿದೆ ಹಿಟ್ಟು, ಈ ಥರ ಚೆನ್ನಾಗಿ ಉಬ್ಕೋಬೇಕಾಗುತ್ತೆ. ಇವಾಗ ಚೆನ್ನಾಗಿ ನಾದ್ಕೊಳ್ಳೋಣ ಒನ್ ಟೈಮು. ನೋಡಿ, ಈಗ ಓಪನ್ ಮಾಡಿ ನೋಡೋಣ. ನೋಡಿ, ಗಟ್ಟಿಯಾಗಿದೆ. ಇವಾಗ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳೋಣ. ಸಿಡಿಯುತ್ತೆ, ಸ್ವಲ್ಪ ನೋಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಗ್ಲಾಸು ನೀರು ಸೇರಿಸ್ಕೊತಾ ಇದ್ದೀನಿ. ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ, ತುಂಬ ತೆಳುಗೂ ಇರಬಾರ್ದು. ಇನ್ನೊಂದು ಸ್ವಲ್ಪ ನೀರು ಬೇಕಾಗುತ್ತೆ, ಇನ್ನೊಂದು ಸ್ವಲ್ಪ ಕೂಡ ಸೇರಿಸ್ಕೊಳ್ಳೋಣ. ನೋಡಿ, ಈ ಥರ ಇದ್ದರೆ ಸಾಕು. ತಣ್ಣಗಾದ್ಮೇಲೆ ಮತ್ತೆ ಗಟ್ಟಿಯಾಗುತ್ತೆ. ಈಗ ಲಿಡ್ ಕ್ಲೋಸ್ ಮಾಡಿ ಮತ್ತೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಅಷ್ಟರಲ್ಲಿ ಚೆನ್ನಾಗಿ ಹಿಟ್ಟನ್ನ ಹಾಕ್ಕೊಳ್ಳೋಣ.
ನೋಡಿ, ಈಗ ಚೆನ್ನಾಗಿ ಹಿಟ್ಟು ನಾದ್ಕೊಳ್ಳೋಣ. ನೋಡಿ ಯಾವ ಥರ ಬಂದಿದೆ ಅಂತ. ನೀಟಾಗಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಕೈಗೆ ಅಂಟತ್ತೆ, ಸ್ವಲ್ಪ ಹಿಟ್ಟನ್ನು ಸವರ್ಕೊಳ್ಳಿ, ನೀಟಾಗಿ ನಾದ್ಕೊಳ್ಳಿ. ಈ ಥರ ಚೆನ್ನಾಗಿ ನೀವು ಎಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ರೋಟಿ. ತವಾ ಬಿಸಿ ಆಗಿಬಿಟ್ಟಿದೆ ಆಲ್ರೆಡಿ. ಆ ಕಡೆ ಗ್ರೇ ಪನ್ನೀರ್ ಗ್ರೇವಿ ರೆಡಿ ಆಗೋಷ್ಟರಲ್ಲಿ ರೋಟಿ ಕೂಡ ರೆಡಿ ಆಗುತ್ತೆ. ಆ್ಯಕ್ಚುಲಿ ಟೈಮ್ ಕೂಡ ಆಗೋಯ್ತು, ಮನೇಲಿ ಕೆಲಸ ಕೂಡ ಆಗಿಲ್ಲ ಇನ್ನು. ಮಕ್ಳಿಂದ ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಕೂಡ ಆಯಿತು. ಸೊ ಈಗ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ನಾವು ಈ ಥರ ನಿಧಾನಕ್ಕೆ ನೀಟಾಗಿ ಒಂದೊಂದು ಉಂಡೆ ಬರೋಷ್ಟು ತೆಕ್ಕೊಳ್ಳಿ. ಈ ಸೈಜಲ್ಲಿ ಎಲ್ಲ ಒಂದೇ ಸೈಜಲ್ಲೇ ತೆಕ್ಕೊಳ್ಳಿ ಉಂಡೆಗಳು. ನೀವು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೆಕ್ಕೊಳ್ಳಿ. ಬಟ್ ನಾವೇನಂದರೆ ಸ್ವಲ್ಪ ನಾವು ಚಪಾತಿ ಥರ ಅಷ್ಟು ದೊಡ್ಡದಾಗಿ ಮಾಡಲ್ವಲ್ಲ, ಸೊ ಹಾಗಾಗಿ ನೋಡಿಕೊಂಡು ನಮ್ಗೆ ಎಷ್ಟು ದಪ್ಪ ಬೇಕೋ ಉಂಡೆ ನೋಡಿಕೊಂಡು ತೆಕ್ಕೊಳ್ಳಿ. ನೋಡಿ, ಈಗ ಸ್ವಲ್ಪ ಹಿಟ್ಟಲ್ಲಿ ಮೈದಾ ಹಿಟ್ಟಾದರೂ ಪರವಾಗಿಲ್ಲ, ನೀವು ಗೋಧಿ ಹಿಟ್ಟಾದರೂ ಪರವಾಗಿಲ್ಲ, ಈ ಥರ ತಗೊಂಡು ನೀಟಾಗಿ ಲಟ್ಟಿಸ್ಕೊಳ್ಳೋಣ. ಈ ಥರ ನೀಟಾಗಿ ಸ್ವಲ್ಪ ಲಟ್ ನೋಡಿ, ಹಾಗೆ ಈ ಕಡೆ ಗ್ರೇವಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಪನ್ನೀರ್ನ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಎಲ್ಲ ಪನ್ನೀರು ಸೇರಿಸ್ಕೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಗರಂ ಮಸಾಲ ಮೇಲೆ ನಾವು ಸಾಲ್ಟ್ ಕೂಡ ಸೇರಿಸಿಲ್ಲ, ಸಾಲ್ಟು ಹಾಗೆ ಸ್ವಲ್ಪ ಕಸೂರಿ ಮೇಥಿ, ತುಂಬ ಜಾಸ್ತಿ ಏನು ಬೇಡ, ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪ್ಲೇಟ್ ಮುಚ್ಚಿಬಿಟ್ಟು ಫೈವ್ ಮಿನಿಟ್ಸ್ ಬಿಟ್ಬಿಡೋಣ. ಕ್ಲೋಸ್ ಮಾಡಿದ್ದೀನಿ ನೋಡಿ. ಈಗ ಚಪಾತಿ ಈ ಥರ ಆಗಿದೆ ಅಲ್ಲ ನಮಗೆ ರೋಟಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳ್ಳಿ ಈ ಥರ ಮೇಲೆ. ಹಾಗೆ ಲೈಟಾಗಿ ಕಸೂರಿ ಮೇಥಿ ಕೂಡ ಸ್ವಲ್ಪ. ಈಗ ಹಾಗೆ ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ. ಈ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ತವ ಬಿಸಿಯಾಗಿ ನೋಡಿ. ಇದ್ರ ಮೇಲೆ ನಾವು ಸ್ವಲ್ಪ ಲೈಟಾಗಿ ಆಯಿಲ್ ಸೇರಿಸ್ಕೊಳ್ಳೋಣ ಇವಾಗ ಪ್ರೆಸೆಂಟು, ಸ್ವಲ್ಪ ಮೇಲೆ ಮಾತ್ರ. ಆ್ಯಂಡ್ ಡೌನ್ಗೆ ನೋಡಿ ಈ ಥರ ತೆಕ್ಕೊಂಡು ಸ್ವಲ್ಪ ನೀರನ್ನು ಸವರ್ಕೊಳ್ಳೋಣ. ತುಂಬ ಅಲ್ಲ, ಲೈಟಾಗಿ ನೀರನ್ನು ಅಪ್ಲೈ ಮಾಡ್ಕೊಳ್ಳಿ. ಈಗ ತವ ಮೇಲೆ ಹಾಕೋಣ. ನೋಡಿ ಹಾಕ್ಕೊಂಡಿದ್ದೀನಿ, ಬಿಸಿ ಆಗಲಿ. ನೋಡಿ ಈ ಥರ ಎತ್ಕೊಂಡು ನಾವು ಸ್ವಲ್ಪ ಇದ್ರ ಮೇಲೆ ಹಾಕ್ಕೊಂಡ್ರು ನೋಡಿಕೊಂಡು ಒಂದೊಂದು ಸೈಡಲ್ಲೇ ಮಾಡ್ಕೊಳ್ಳಿ. ಇದು ಒಂದು ರೀತಿ ಮೆಥಡು. ನಾವು ಇನ್ನೊಂದು ರೀತಿ ಮೆಥಡ್ ಕೂಡ ಫಾಲೋ ಮಾಡ್ಬೋದು. ನಿಮ್ಮ ಮನೇಲಿ ಹಳೆ ಬಾಣಲಿ ಯಾವುದಾದ್ರು ಇದ್ದರೆ ಅದನ್ನು ಕೂಡ ನಾವು ತಿರುಗಿಸಿ ಹಾಕ್ಬಿಟ್ಟು ಅದ್ರ ಮೇಲೆ ಕೂಡ ಹಾಕ್ಬಿಟ್ಟು ಮಾಡ್ಕೋಬೋದು. ಏನಂದರೆ ಅಲ್ಯೂಮಿನಿಯಂ ಬಾಣಲಿ ಆ ಥರ ಇದ್ದರೆ ಅದ್ರ ಮೇಲೆ ಹಾಕ್ಕೊಳ್ಳಿ, ಅದು ನೀಟಾಗಿ ಅಂಟುತ್ತೆ. ಇದು ನಾನ್ ಸ್ಟಿಕ್ ತವ ಆಗಿರೋದ್ರಿಂದ ಅದಕ್ಕೆ ಅಂಟೋದಿಲ್ಲ ರೋಟಿ, ಹಾಗಾಗಿ ಜಾರ್ಕೊಂಬಂದ್ಬಿಡುತ್ತೆ. ನೀವು ಅಲ್ಯೂಮಿನಿಯಂ ಬಾಣಲಿ ಆ ಥರ ಏನಿದ್ರೆ ಅದನ್ನು ತಿರುಗಿಸಾಕ್ಬಿಟ್ಟು ಮಾಡ್ಕೋಬೋದು. ನೋಡಿ ಯಾವ ರೀತಿಯಾಗಿದೆ ಅಂತ ಈ ಥರ ಮಾಡ್ಕೊಳ್ಳಿ. ನೋಡಿ ಈಗ ನಾವು ಸ್ವಲ್ಪ ಬೆಣ್ಣೆನ ಸವರ್ಕೊಳ್ಳೋಣ, ಬಟರ್ನ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋಣ ಮೇಲೆ ಈ ಥರ. ಈಗ ನೋಡಿ ಬಟರ್ ರೋಟಿ ಯಾವ ರೀತಿ ರೆಡಿಯಾಗಿದೆ ಅಂತ. ಹೋಟೆಲ್ಗಳಲ್ಲಿ ನಾವು ಹೋಗಿ ಮಾ ತಿನ್ನೋದು ಬ ಬಿಟ್ಟು ಮನೆಯಲ್ಲೇ ಆರಾಮಾಗಿ ನಾವು ಈ ಥರ ಮಾಡ್ಕೋಬೋದು. ಹಾಗೆ ಇನ್ನೊಂದು ಕೂಡ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಸೇರಿಸ್ಕೊಂಡು ನೀಟಾಗಿ ನಿಧಾನಕ್ಕೆ ಒಂದು ರೋಲ್ ರೌಂಡ್ ಹಾಕಿದ್ರೆ ಸಾಕು. ಹಾಗೆ ನಾವು ಒಳಗಡೆ ಹೋಗುತ್ತೆ ನೀಟಾಗಿ ನೋಡಿ ಈ ಥರ. ಬ್ಯಾಕ್ ಸೈಡು ನೀರು ಅಪ್ಲೈ ಮಾಡಬೇಕು ನೋಡಿ. ಈ ಥರ ನೀರನ್ನು ಅಪ್ಲೈ ಮಾಡಿಕೊಂಡ್ರೆ ನೀಟಾಗಿ ನೋಡಿ, ಈ ಥರ ಹಾಕೊಂಡ್ವಿ. ಬಿಸಿ ಆಗಲಿ. ನೋಡಿ, ಇದರಲ್ಲಿ ಕೂಡ ಕೆಲವು ಟೈಮ್ ಜಾರೋದಿಲ್ಲ. ಯಾಕೆಂದರೆ ನಾವು ಬ್ಯಾಕ್ ಸೈಡು ವಾಟರ್ನ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಿ, ಆವಾಗ ನಮಗೆ ಬ್ಯಾಕ್ ಸೈಡ್ ಜಾರೋದಿಲ್ಲ. ಇಲ್ಲ ಅಂದರೆ ಜಾರ್ ಬಿದ್ದೋಗ್ಬಿಡುತ್ತೆ. ಸೊ ಈಗ ನಾವು ಈ ಥರನೂ ಮಾಡ್ಕೋಬೋದು. ನೋಡಿದ್ರಲ್ಲ, ಈ ಥರ ಮೇಲೆ ಸ್ವಲ್ಪ ಬಟರ್ನ ಅಪ್ಲೈ ಮಾಡ್ಕೊಳ್ಳೋಣ. ಬಟ್ ಏನಂದರೆ ಫ್ರೆಂಡ್ಸ್, ನಾವು ಮನೇಲಿ ಕೂಡ ಯಾವುದನ್ನೇ ಆಗಲಿ ಪ್ರಿಪೇರ್ ಮಾಡ್ಬೋದು. ಮಾಡಬೇಕು ಅನ್ನೋ ಮನಸ್ಸಿರಬೇಕು, ಅಷ್ಟು ಶ್ರಮ ಕೂಡ ವಹಿಸ್ಬೇಕು, ಶ್ರಮ ಕೂಡ ಪಡಬೇಕಾಗುತ್ತೆ. ಸೊ ರೋಟಿ ರೆಡಿ ಆಗಿದೆ ಈಗ ನೋಡಿ. ಈಗ ಆಫ್ ಮಾಡ್ಕೊಳ್ಳೋಣ. ಪನ್ನೀರ್ ಗ್ರೇವಿ ರೆಡಿಯಾಗಿದೆ. ಈಗ ನಾವು ಫೈನಲಾಗಿ ನೋಡಿ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಳ್ಳೋಣ. ಕ್ರಷ್ ಮಾಡಿಬಿಟ್ಟು ಹಾಕಿ, ಹಾಗೆ ಸ್ವಲ್ಪ ನೋಡಿ ಈ ಥರ ಮಿಲ್ಕ್ ಕ್ರೀಮು ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಈಗ ರೆಡಿ ಮಾಡ್ಕೊಳ್ಳೋಣ. ಫೈನಲಾಗಿ ನೋಡಿ ಪಾಲಕ್ ಪನ್ನೀರು ರೆಡಿಯಾಗಿದೆ, ಹಾಗೆ ಬಟರ್ ರೋಟಿ ಕೂಡ ರೆಡಿಯಾಗಿದೆ. ಹೇಗಿದೆ ಅಂತ ತಿಂದು ಟೇಸ್ಟ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮನೇಲಿ ಕೂಡ ಮಾಡ್ಕೊಳ್ಳಿ. Okay, thank you watching.
ನಂಗೆ ವಾಟ್ಸಪ್.